ಒಟ್ಟಿಗಿರಲ್ಲ, ನನಗೆ ಮದುವೆ ಬೇಡ ಅಂತ ಭಾಳ ವಿರುದ್ಧ ಮಾಡ್ತಾನಂತೆ ಅವನು. ಆದರೂ ಒಪ್ಪಲ್ಲ ಅವ್ರ ಮನೇಲಿ, ಇಲ್ಲ ಮದುವೆ ಆಗಲೇಬೇಕು, ನಾನು ಅವ್ರಿಗೆ ಹೆಣ್ಣಿನ ಕಡೆಗೆ ಮಾತು ಕೊಟ್ಟು ಬಿಟ್ಟಿದ್ದೀನಿ, ನನ್ನ ಮರ್ಯಾದೆ ತೆಗಿತೀಯ ಅಪ್ಪ, ನನ್ನ ಮರ್ಯಾದೆ ಹೋಗುತ್ತೆ, ಈಗ ನಾನು ಜೀವಂತವಾಗಿರೋದಿಲ್ಲ. ಅವರಮ್ಮ ನೀನು ಅಪ್ಪನ ಮಾತು ಉಳಿಸ್ತೀಯ, ಅಪ್ಪನ ಮರ್ಯಾದೆ ಉಳಿಸ್ತೀಯ, ನೀನು ಬಿಟ್ಟರೆ ಅಪ್ಪಂಗೆ ಏನಾದ್ರು ನಾನು ಇರಲ್ಲ, ನಾನು ಸತ್ತೋಗ್ಬಿಡ್ತೀನಿ, ನೀನೊಬ್ಬನೇ ಸುಖವಾಗಿರು. ಇವ್ನಿಗೆ ಏನು ಮಾಡಬೇಕು, ಅಪ್ಪ ಅಮ್ಮನೂ ಬೇಕು, ಇದು ಬೇಕು, ಆಯಿತು ಅಂತ ಮದುವೆಗೆ ಒಪ್ಕೊತಾನೆ. ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ಮೇಲೆ ರಾಮಕೃಷ್ಣರಿಗೆ ಮಾತು ಕೊಟ್ಟಿರ್ತಾನಂತ ಅವನು, ನಾನು ಆ ಜನ್ಮ ಬ್ರಹ್ಮಚಾರಿಯಾಗಿರ್ತೀನಿ, ಮದುವೆ ಆಗಲ್ಲ, ನನಗೆ ಭಗವಂತನ ಸಾಕ್ಷಾತ್ಕಾರ ಬೇಕು, ನನಗೆ ನಿಮ್ಮ ವಿಚಾರಗಳು ತಿಳಿಸ್ಬೇಕು, ನಿಮ್ಮ ಸಂಪರ್ಕದಲ್ಲೇ ನಾನು ಇರ್ತೀನಿ ಅಂತ ಹೇಳಿ. ನಾನು ರಾಮಕೃಷ್ಣರಿಗೆ ಮಾತು ಕೊಟ್ಟು ಈ ಥರ ಮದುವೆ ಆಗಿದ್ದೀನಿ, ನಾನು ಇಲ್ಲಿರಂಗಿಲ್ಲ, ಮಾತು ತಪ್ಪಿದ ಮೇಲೆ ಅವರು ಮನುಷ್ಯರಲ್ಲ, ನಾನು ಮದುವೆ ಆಗ್ಬಿಟ್ಟಿದ್ದೀನಿ, ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ ಅವನ ಮನಸ್ಸಲ್ಲಿ ಕೊರಿತಾನೇ ಇರುತ್ತಂತೆ. ರಾಮಕೃಷ್ಣರಿಗೆ ಈ ಕಡೆ ಬರಲಿಲ್ಲ ಬರಲಿಲ್ಲ, ಯೋಗೇನ್ ಬರಲಿಲ್ಲ, ಯೋಗೇನ್ ಬರಲಿಲ್ಲ ಅಂತ ಎಲ್ಲ ಕೈಲೂ ಎಳೆ ಕಳಿಸ್ತಿರ್ತಾರಂತೆ. ಆದರೆ ಇವನು ಹೋಗ್ತಿರೋದಿಲ್ಲ. ಕೊನೆಗೆ ಇವ್ರು ಏನು ಮಾಡಿದ್ರು, ಅವನು ಅವಾಗವಾಗ ಬಂದು ಹೋಗ್ಬೇಕಾದ್ರೆ ದಕ್ಷಿಣೇಶ್ವರಕ್ಕೆ ಏನೋ ದುಡ್ಡು ಕೊಟ್ಟು ಕಳಿಸಿರ್ತಾರಂತ, ನೀನಿಂದ ಸಾಮಾನು ತಗೊಂಡು. ಅವನು ಸಾಮಾನು ತಂದು ಚಿಲ್ಲರೆ ವಾಪಸ್ ಕೊಟ್ಟಿರಲ್ಲ. ಆವಾಗ ರಾಮಕೃಷ್ಣರು ಏನು ಮಾಡಿದ್ರು, ಅವನೆಂತ ಇವ್ರ ಫ್ರೆಂಡ್ಸ್ಗಳು ಸಿಕ್ಕರು ಗೊತ್ತಿರೋರ್ ಕಡೆ, ಅವನೆಂತ ಅವನು ನಿಮ್ಮ ಯೋಗೇನವನು ಆ ತಗೊಂಡೋಗಿದ್ದು ನಾವು ದುಡ್ಡು ಕೊಟ್ರೆ ಸಾಮಾನು ಕೊಟ್ಮೇಲೆ ಚಿಲ್ಲರೆ ವಾಪಸ್ ಕೊಡ್ಬೇಕು ತಾನೆ, ಅವನೇ ಇಟ್ಕೊಂಡಿದ್ದಾನಲ್ಲ, ಅವನಿಗೆ ಚಿಲ್ಲರೆ ಕೊಟ್ಟಾಗಕ್ಕಾಗಲ್ವಾ ಅವನಿಗೆ ಅಂತ ಜೋರಾಗಿ ಗದರಿಸ್ತಾರಂತೆ. ಅವನಿಗೆ ಅದೇ ಹೇಳ್ತಾರೆ, ಅವನಿಗೆ ಕೋಪ ಬರುತ್ತೆ. ಅಲ್ಲ, ರಾಮಕೃಷ್ಣರು ಎಷ್ಟು ನನ್ನ ಪ್ರೀತಿ ತೋರಿಸ್ತಾ ಇದ್ರು, ನನ್ನ ಭಗವಂತ ಸಂಬಂಧ ಮಾತಾಡ್ತಿದ್ರು, ನನಗೆ ಭಗವತ್ ಸಾಕ್ಷಾತ್ಕಾರ ದಾರಿ ತೋರಿಸ್ತಿರೋರು, ಒಂದು ದುಡ್ಡಿನಗೋಸ್ಕರ ನನ್ಗೆ ಈ ರೀತಿ ಬೈದ್ರ, ಇವತ್ತೇ ತಗೊಂಡೋಗಿ ಕೊಟ್ಬಿಡ್ತೀನಿ ಆ ದುಡ್ಡನ್ನ ಅಂತ ತಗೊಂಡ್ಬರ್ತಾನೆ ಅವನು ಆ ಚಿಲ್ಲರೆನ. ಅವತ್ತು ರಾಮಕೃಷ್ಣರು ಧ್ಯಾನಕ್ಕೆ ಕೂತಿದ್ದಾರಂತೆ ರೂಮಲ್ಲಿ. ಬಂದು ನೋಡ್ತಾನಂತೆ, ಧ್ಯಾನಕ್ಕೆ ಕೂತಿದ್ದಾರೆ. ಬಂದ ತಕ್ಷಣ ಬಂದ್ಯಾ ಬಾ ಬಾ, ದುಡ್ಡಿನ ವಿಷಯನೇ ಮಾತಾಡಲ್ಲ, ಅವ್ರಿಗೆ ಏನೂ ಕೇಳಲ್ಲ. ಮದುವೆ ಆದರೆ ಅಂತ ನಿನ್ಗೆ ಬೇಜಾರಾಗಿಲ್ಲ, ಮದುವೆ ಆದರೆ ಏನು ಧ್ಯಾನ ಮಾಡಕ್ಕೆ ಬರಲ್ವಾ, ಜಪ ಮಾಡಕ್ಕೆ ಬರಲ್ವಾ, ಭಗವಂತ ಸಾಕ್ಷಾತ್ಕಾರ ಆಗಲ್ವಾ? ನಾನು ಮದುವೆ ಆಗಿಲ್ವಾ? ರಾಮಕೃಷ್ಣ ಮದುವೆ ಆಗಿರ್ತಾರೆ, ನಾನು ಮದುವೆ ಆಗಿದ್ದೀನಲ್ಲ, ಅದೇನಾದ್ರು ಅಡ್ಡಿ ಆಗುತ್ತಾ? ನೀನು ಹೆಂಡ್ತಿ ಎಂತವಳು ಕರ್ಕೊಂಬಾ, ಅವಳನ್ನು ಇದೇ ದಾರಿ ಕರ್ಕೊಂಡು ಹೋಗೋಣ, ಇಬ್ರು ಒಂದೇ ದಾರಿಯಲ್ಲಿ ಹೋಗ್ಲಿ, ನೀನು ಯಾಕೆ ಇಷ್ಟು ಬೇಜಾರಾದೆ? ದುಡ್ಡಿಂದ ಎತ್ತಲೇ ಇಲ್ಲ ಅವ್ರ ವಿಷಯನ. ಇವ್ನಿಗೆ ಯಾವಾಗ ಗೊತ್ತಾಯ್ತು, ನಾನು ಎಷ್ಟು ತಪ್ಪಾಗಿ ತಿಳ್ಕೊಂಡ್ಬಿಟ್ನಲ್ಲ ರಾಮಕೃಷ್ಣರು, ಅವ್ರು ಎಷ್ಟೊಂದು ವಾತ್ಸಲ್ಯ ನಮ್ಮ ಮೇಲೆ ತೋರಿಸ್ತಿದ್ದಾರೆ ಅಂತ. ಮತ್ತೆ ಅದು ಒಂದು ಘಟನೆ ಮುಗೀತು, ಅವನು ಅಲ್ಲಿಗೆ ನಿರಾಳ ಆಯಿತು. ಮಾತಿಗೆ ತಪ್ಪಿದೆ ಅಂತ ನೀನೇನು ಬೇಜಾರು ಮಾಡ್ಕೊಬೇಡ, ಬಂದು ಬಂದು ಹೋಗಿ ಅಂತ ಹೇಳಿದ್ರು.